ಹಾಂ, ಗಂಜ್ ಬಸ್ ಸ್ಟ್ಯಾಂಡ್ ಬಲ್ಲಿ ಅದು.
वकील चाय पीने को अब तक नहीं आया देखो।
ಸರ್ ನಿಂದ್ರಿ.
वकील कल बोले तो चाय पी को तो उधर ही खड़ी थी।
ಪೂಜಾರಿ, ಕಲಬುರಗಿ ಜಿಲ್ಲಾ ಕರ್ನಾಟಕ ಪ್ರದೇಶ ಕುರುಬ ಸಂಘದ ಜಿಲ್ಲಾಧ್ಯಕ್ಷ. ನನ್ನ ಜೊತೆಗೆ ಉಪಾಧ್ಯಕ್ಷರಾಗಿರುವಂಥ ತಿಪ್ಪಣ್ಣ ರಾವುತ್ ಸಾವ್ಕಾರವರು ಇದ್ದಾರೆ, ಶಿವಲಿಂಗಪ್ಪ ಹೊಗ್ಗಿಯವರಿದ್ದಾರೆ, ನಮ್ಮ ವಕೀಲರಾಗಿರುವಂಥ ನಾಗೇಂದ್ರಪ್ಪ ಪೂಜಾರಿ ಅವರಿದ್ದಾರೆ, ನಮ್ಮ ರಾಜ್ಯ ನಿರ್ದೇಶಕರಾಗಿರುವಂಥ ಭಗವಂತನಗೌಡ ಪಾಟೀಲ್ ಅಂಕಲ್ಗಿರವರು ನಮ್ಮ ಜೊತೆಗಿದ್ದಾರೆ. ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವಂಥ ಮುಖ್ಯ ಉದ್ದೇಶ ಅಂತಂದರೆ, ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಇವೆರಡೂ ಸಂಸ್ಥೆಗಳಿಂದ ಬೆಂಗಳೂರಿನಲ್ಲಿ ಸ್ವತಂತ್ರ ಉದ್ಯಾನವನದಿಂದ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಂಗಳೂರಿನ ಸ್ವತಂತ್ರ ಉದ್ಯಾನದಿಂದ ಕಾಲ್ನಡಿಗೆ ಮುಖಾಂತರ ರಾಜಭವನ ಮುತ್ತಿಗೆ ಅಂತಕ್ಕಂಥ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ಏನದಂದ್ರೆ ಕಲಬುರಗಿ ಜಿಲ್ಲೆಯ ಸಮಸ್ತ ಕುರುಬ ಜನಾಂಗ, ಶೋಷಿತ ಸಮುದಾಯ, ಹಿಂದುಳಿದ ಜಾತಿ, ಅಲ್ಪಸಂಖ್ಯಾತರು, ಎಲ್ಲ ಜನಾಂಗಗಳ ಬೆಂಬಲ ಇವತ್ತಿನ ದಿವಸ ಆ ಹೋರಾಟಕ್ಕೆ ನಾವು ಕೊಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಂದಿದ್ದೇವೆ. ಮತ್ತು ಸುಮಾರು ಒಂದು ಐದು ಸಾವಿರ ಜನ ಕಲಬುರಗಿಯಿಂದ ಎಲ್ಲ ಹಿಂದುಳಿದ ಜಾತಿಗಳು, ಶೋಷಿತ ಸಮುದಾಯಗಳು, ಅಲ್ಪಸಂಖ್ಯಾತರು ಸೇರಿ ಆ ಬೃಹತ್ ಪ್ರತಿಭಟನೆಯನ್ನ ಯಶಸ್ವಿ ಮಾಡ್ತಾ ಇದ್ದೇವೆ. ಈ ಒಂದು ಪ್ರತಿಭಟನೆಯ ಮುಖಾಂತರ ರಾಜ್ಯಪಾಲರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ.
ಲೋಗೋ.
ರಾಜ್ಯಪಾಲರೇ, ನೀವೇನ್ ನೋಟಿಸ್ ಕೊಟ್ಟಿದ್ರಿ, ಏನ್ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ರಿ, ನಾಲ್ಕುನೂರು ಪುಟಗಳ ನೋಟಿಸ್ ಅನ್ನ ನಾಲ್ಕೇ ಗಂಟೆದಲ್ಲಿ ಉತ್ತರ ಕೊಡ್ರಿ ಅಂತಕ್ಕಂಥ ನೋಟಿಸ್ ಕೊಟ್ಟಿದ್ರಿ. ಆ ನೋಟಿಸ್ ಕೂಡಲೇ ವಾಪಸ್ ತಗೋಬೇಕು. ಒಂದ್ ವೇಳೆ ನೀವು ವಾಪಸ್ ತಗೋಲಿಲ್ಲ ಅಂತಂದ್ರೆ ಈ ಬಾರಿ ರಾಜಭವನ ಮುತ್ತಿಗೆ, ಮುಂದಿನ ಬಾರಿ ರಾಜ್ಯಪಾಲ ಹಟಾವ್, ಕರ್ನಾಟಕ ಬಚಾವ್ ಅಂತಕ್ಕಂಥ ಆಂದೋಲನವನ್ನ ಮಾಡಬೇಕಾಗುತ್ತದೆ. ಅದಕ್ಕೆ ಮೂಲ ಕಾರಣ ನೀವೇ ಆಗ್ತೀರಿ ಅಂತಕ್ಕಂಥದ್ದು. ನಿಮ್ಮ ತಲೆಯಲ್ಲಿ ಸಂವಿಧಾನ ಇರಬೇಕೇ ವಿನಾ, ನಿಮ್ಮ ತಲೆಯಲ್ಲಿ ಕಾನೂನು ಇರಬೇಕೇ ವಿನಾ, ನಿಮ್ಮ ತಲೆಯಲ್ಲಿ ಬಿ ಜೆ ಪಿ ಇರಬಾರ್ದು, ನಿಮ್ಮ ತಲೆಯಲ್ಲಿ ಜೆ ಡಿ ಎಸ್ ಇರಬಾರ್ದು, ನಿಮ್ಮ ತಲೆಯಲ್ಲಿ ಆರ್ ಎಸ್ ಎಸ್ ಇರಬಾರ್ದು. ಈ ಪಾರ್ಸಲಿಟಿ ಮಾಡುವುದ್ರ ಮುಖಾಂತರ ಕರ್ನಾಟಕದ ಜನರ, ಕರ್ನಾಟಕದ ಬಡ ಜನರ, ಕರ್ನಾಟಕ ಜನ ಬ ಕರ್ನಾಟಕದ ನಿರ್ದ ನಿರ್ಗತಿಕ ಜನರ ಪ್ರತಿನಿಧಿ ಆಗಿರುವಂಥ ಸಿದ್ದರಾಮಯ್ಯನವರಿಗೆ ಅವಮಾನ ಅಲ್ಲ ಇದು. ಶೋಷಿತ ಸಮುದಾಯ, ಹಿಂದುಳಿದ ಸಮುದಾಯ, ಅಲ್ಪಸಂಖ್ಯಾತರ ಸಮುದಾಯ, ಇಡೀ ಕರ್ನಾಟಕದ ಕನ್ನಡಿಗೆ ಕನ್ನಡಿಗರಿಗೆ ಮಾಡ್ತಕ್ಕಂಥ ಅವಮಾನ. ಈ ಅವಮಾನವನ್ನು ನಾವು ಸಹಿಸ್ಕೊಳ್ಳಲ್ಲ. ದಯವಿಟ್ಟು ಬಲ್ಲಿ ಏನು ಕಾನೂನುಬದ್ಧವಾಗಿ ಯಾರು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು, ನಿರಾಣಿ ಅವರು, ಶಶಿಕಲಾ ಜೊಲ್ಲೆ ಅವರು, ಇಡೀ ರಾಜ್ಯದಲ್ಲಿ ಲೂಟಿ ಮಾಡಿರುವಂಥ ರೆಡ್ಡಿ ಅವರು, ಅಂಥವ್ರಿಗೆ ಪ್ರಾಸಿಕ್ಯೂಷನ್ ಕೊಡ್ರಿ ಅಂತ ಹೇಳಿ ನಾಲ್ಕು ನಾಲ್ಕು ಐದೈದು ತಿಂಗಳು, ಆರಾರು ತಿಂಗಳು, ಒಂದೊಂದು ವರ್ಷ ಆಯ್ತು ನಿಮ್ಮಲ್ಲಿ ಅಪ್ಲಿಕೇಶನ್ ಬಂದಿವೆ. ಇವರು ಆರೋಪಿಗಳು ಅದಾರಂತ ತನಿಖಾ ಸಂಸ್ಥೆಯಿಂದ ಕೊಟ್ಟಿದ್ದಾರೆ. ಅವರನ್ನು ಬಿಟ್ಟು ಬಡವರ ಪರವಾಗಿ, ಹಿಂದುಳಿದವರ ಪರವಾಗಿ, ದೀನದಲಿತರ ಪರವಾಗಿ, ಶೋಷಿತರ ಪರವಾಗಿ ಹಗಲಿರುಳು ಚಿಂತನೆ ಮಾಡ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾಲ್ಕು ಗಂಟೆದಾಗ ಕೊಡ್ತೀರಿ, ಅವ್ರಿಗೆ ನೀವು ನೋಟಿಸೇ ಕೊಡಲ್ಲ ಅಂತಕ್ಕಂಥದ್ದು ಇದು ಖಂಡನೆ. ಇದು ಕೂಡಲೇ ಏನದಂದ್ರೆ ವಾಪಸ್ ತಗೋಬೇಕು ಅಂತಕ್ಕಂಥ ಆಗ್ರಹ. ಆಗ್ರಹಕ್ಕೆ ಏನದ ಅಂದ್ರೆ ಕಲಬುರಗಿ ಜಿಲ್ಲೆ ಆಗ್ರಹದ ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಕಲಬುರಗಿ ಜಿಲ್ಲೆಯ ಸಮಸ್ತ ಜನರು ಅದಕ್ಕೆ ಬೆಂಬಲವಾಗಿ ನಿಲ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಸರ್, ಈಗ ಪ್ರಾಸಿಕ್ಯೂಷನ್ ಕೇಸ್ ಅಷ್ಟೊಂದು ಜನ
ತಲೆಯಲ್ಲಿ ಸಂವಿಧಾನ ಇಲ್ಲ, ರಾಜ್ಯಪಾಲರ ತಲೆಯಲ್ಲಿ ಕಾನೂನಿಲ್ಲ, ರಾಜ್ಯಪಾಲರ ತಲೆಯಲ್ಲಿ ಅಂಬೇಡ್ಕರ್ರ ವಿಚಾರಗಳಿಲ್ಲ, ರಾಜ್ಯಪಾಲರ ತಲೆಯಲ್ಲಿ ಮನುವಾದಿ ಇದೆ, ರಾಜ್ಯಪಾಲರ ತಲೆಯಲ್ಲಿ ಮನುವಾದಿ ತಾರತಮ್ಯ, ಜಾತಿ ಜಾತಿ ನಡಬರ್ಕೆ. ಇವತ್ತಿನ ದಿವಸ ಬಡತನದಲ್ಲಿ ಹುಟ್ಟಿ ಬೆಂದು ಬಳಲಿ ಮಾನ್ಯ ಮುಖ್ಯಮಂತ್ರಿಗಳು ಬಡ ಬಡವರಿಗೆ ಅನುಕೂಲ ಮಾಡ್ಕೊಂಡು ಕೊಡ್ತಾ ಇದ್ದಾರಲ್ಲ, ಇದು ಮುಂದುವರೆದ ಜನಾಂಗಕ್ಕೆ ಸಹಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಐದು ಗ್ಯಾರಂಟಿ ಕೊಡೋದ್ರ ಮುಖಾಂತರ ಕರ್ನಾಟಕ ಜನ ನೆಮ್ಮದಿಯಾಗಿ ಮಲ್ಕೋತಾ ಇದ್ದಾರೆ. ಅದು ಮನುವಾದಿಗಳಿಗೆ ಸಾಧ್ಯ ಇಲ್ಲ. ಮನುವಾದಿಗಳ ಕುತಂತ್ರಿ, ಬಿ ಜೆ ಪಿಗಳ ಕುತಂತ್ರಿ, ಅದ್ರಾಗ ಜೆ ಡಿ ಎಸ್ನವ್ರ ಕುತಂತ್ರಿ, ಇವ್ರು ಮೂರು ಮಂದಿ ಕೂಡಿಕಿಸಿ ರಾಜ್ಯಪಾಲರಿಗೆ ತಲೆ ತುಂಬ್ತಾ ಇದ್ದಾರೆ. ಅದಕ್ಕೆ ಅವ್ರು ದೂರಿಟ್ಟು ನೀವು ಸಂವಿಧಾನ ಪ್ರಕಾರ ಕಾರ್ಯ ಮಾಡ್ರಿ ಅಂತಕ್ಕಂಥ ಆಗ್ರಹ ರಾಜ್ಯಪಾಲರಿಗೆ ಮಾಡಿ.
ರೈಟ್.
ಗುರುನಾಥ್ ಪೂಜಾರಿ, ಕಲಬುರಗಿ ಜಿಲ್ಲಾ ಕರ್ನಾಟಕ ಪ್ರದೇಶ ಕುರುಬ ಗೌಡ ಸಂಘದ ಜಿಲ್ಲಾಧ್ಯಕ್ಷ.